ಓಕೆ, ಸಿನಿಮಾ ಮಾತ್ರ ವೃತ್ತ ಅಂತ ಸಿನಿಮಾ ಬಂದಿದ್ದೆ. ಸಿನಿಮಾ ಮಾತ್ರ ಅಂತ ಫುಲ್ಲು ಸೈಕಾಗಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ ಇವತ್ತು ಮಾತ್ರ. ಯಾಕೆ ಅಂತಂದರೆ ಈ ವರ್ಷದಲ್ಲಿ ನೋಡ್ತಾ ಮೂರನೇ ಸಿನಿಮಾ, ನಾಲ್ಕನೇ ಸಿನಿಮಾ ಇರಬೇಕಿದು. ಫಸ್ಟ್ ಇವತ್ತು ಸಿನಿಮಾ ಬಂದು ನೋಡಿದೆ, ನಂಗೆ ಫಸ್ಟ್ ಅನಿಸಿದ್ದು ಏನಪ್ಪ, ನೈಟು ಟ್ರೈಲರ್ ನೋಡ್ತಾ ಇದ್ದೆ. ಟ್ರೈಲರ್ ನೋಡಿದಾಗ ನಂಗೆ ಅನ್ಸಿದ್ದು ಏನಪ್ಪ ಅಂತಂದರೆ ಸಿನಿಮಾದ ಏನೋ ಇರಬೇಕು ಕಂಟೆಂಟ್ ಅಂತ ಬಂದೆ. ಬಟ್ ಸಿನಿಮಾ ಬಂದಮೇಲೆ ನನಗೆ ದೃಶ್ಯ ಆಗಲಿ, ಆಮೇಲೆ ಲೂಸಿ ಆಗಲಿ, ಯೂಟರ್ನ್ ಆಗಲಿ ಎಲ್ಲ ಮಿಕ್ಸ್ ಮಾಡಿ ಒಂದು ಒಳ್ಳೆ ಕತೆ ಬಂತಲ್ಲಪ್ಪ ಅನಿಸ್ತು. ಯಾಕೆಂದ್ರೆ ಈಗ ಸುಮ್ಮನೆ ನಮಗೆ ತಲೆಯೆಲ್ಲ ಹುಳ ಬಂದ್ಬಿಟ್ಟೈತೆ, ಏನು ಮಾಡಪ್ಪ ಸಿನಿಮಾದಲ್ಲಿ ನೋಡೋ ನೋಡಿ ನಮಗೂ ಸಾಕಾಗೋಗೈತೆ. ಇವಾಗ ಸಿನಿಮಾದಲ್ಲಿ ಮಾತ್ರ ಒಳ್ಳೆ ಕಂಟೆಂಟು, ಒಳ್ಳೆ ಸಿನಿಮಾ. ಒಬ್ಬ ಲೈಫಲ್ಲಿ ದುಡ್ಡೇ ಎಲ್ಲ ಅಂತ ಅನ್ಕೋತೀವಿ, ಬಟ್ ದುಡ್ಡಿದ್ರೇ ಎಲ್ಲ ಅಂತ ಈ ಸಿನಿಮಾ ತೋರಿಸ್ಕೊಡ್ತು. ಬಟ್ ಇದು ಕೊನೆವರೆಗೂ ಒಂದೇ ಒಂದು ಕ್ಯಾರಿ. ಆ ಸಿನಿಮಾ ಕ್ಯಾಮ್ರಾ ವರ್ಕಿಂಗ್ ಮಾತ್ರ ಬೇರೆ ಲೆವೆಲ್ ಕೊಟ್ಟಾರೆ. ಮ್ಯೂಸಿಕ್ಕು ಅಷ್ಟೇ, ಒಂದು ಒಳ್ಳೆ ಮ್ಯೂಸಿಕ್ಕು. ಎಲ್ಲೆಲ್ಲೂ ಬೋರ್, ಎಲ್ಲಿ ಬೋರ್ ಆಗುತ್ತೆ ಆ ಟೈಮಲ್ಲಿ ಸರ್ರದ ಮ್ಯೂಸಿಕ್ ಬಂದು ಹಂಗೆ ಎತ್ಕೊಂಡು ಹೋಗುತ್ತೆ. ಆ ಮ್ಯೂಸಿಕ್ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟವ್ರೆ. ಇಂಥ ಒಳ್ಳೆ ಸಿನಿಮಾಗಳು ಬರ್ಬೇಕು ಕನ್ನಡದಲ್ಲಿ. ಲಿಖಿತ್ ಕುಮಾರ್ ಅವ್ರಿಗೆ ಒಂದು ಒಳ್ಳೆ ಆರ್ಟ್ಸ್ ಗುರು, ಒಳ್ಳೆ ಸಿನಿಮಾ ಕೊಟ್ಟಿದ್ಯಾ. ಇನ್ನು ಆ್ಯಕ್ಟಿಂಗ್ ಅಂತೂ ಮಯೂರ್ ಅಂತ ಅವ್ರು ಸೂಪರ್ ಆಗಿ ಮಾಡ್ಬಿಟ್ಟಾರೆ ಹುಡುಗರು. ಸಿನಿಮಾ ಪೂರ್ತಿ ಏನಪ್ಪ ಅಂತಂದ್ರೆ ಫುಲ್ ಸಸ್ಪೆನ್ಸ್, ಮುಂದೇನಾಗುತ್ತೆ ಮುಂದೆ ಆಗುತ್ತೆ. ಒಬ್ಬ ಅಮ್ಮ ಏನು ಮಾಡ್ತಾರೆ, ತಾಯಿ ಏನು ಮಾಡ್ತಾರೆ ಸರ್, ನಾವು ಒಬ್ರಿಗೆ ಸಹಾಯ ಮಾಡಿದ್ರೆ ಇನ್ನೊಬ್ರು ನಮ್ಗೆ ಸಹಾಯ ಮಾಡೋದು ಅಂತ ತುಂಬ ಚೆನ್ನಾಗಿ ತೋರಿಸ್ಕೊಟ್ರು. ಸಿನಿಮಾದಲ್ಲಿ ಮಾತ್ರ ಇದು ಒಂದು ಒಳ್ಳೆ ಸೆಂಟಿಮೆಂಟು. ನಿಮಗೆ ಕಾಮಿಡಿಗೆ ಸ್ವಲ್ಪ ಕಾಮಿಡಿ ಐತೆ, ಬಟ್ ಥ್ರಿಲ್ಲರ್ ಆಗಿ ತುಂಬ ಚೆನ್ನಾಗೈತೆ. ಎಲ್ಲ ಆಡಿಯನ್ಸು ಈಗೇನು ಸೂಪರ್ ಸೋಗೆ ಎಲ್ಲ ಕಡೆ ಹೌಸ್ಫುಲ್ ಆಗ್ತೈತೆ. ನೆಕ್ಸ್ಟು ವೃತ್ತ ಸಿನಿಮಾ ಹೌಸ್ಫುಲ್ ಆಗಬೇಕು, ಅದು ಮಾತ್ರ ಚೆನ್ನಾಗೈತೆ. ರೈತ ಬೆಳೆದ್ ಭತ್ತ, ಎಲ್ಲ ಥಿಯೇಟರ್ ಬಂದು ನೋಡಿ ವೃತ್ತ. Thank you.
ಹಾಂ, ಕ್ಯಾಮ್ರಾ.
ಅಣ್ಣ ನಮಸ್ಕಾರ. ಇವಾಗ ನೋಡಿದೆ ವೃತ್ತ ಸಿನಿಮಾ ಟೈಟ್ಲೇ ಒಂಥರ ಕ್ಯಾಚ್ ಅಪ್ ಇದೆ. ಯಾಕಂದ್ರೆ ಈ ಟೈಟ್ಲ್ ನಮ್ಮ ಶ್ರೀ ಮುರಳಿ ಸರ್ ಹೇಳಿದೆ ಉಗ್ರಮಲ್ಲಿ, ಗೀಟ್ ಎಳ್ದಾಗಿದೆ, ವೃತ್ತ ಬರ್ದಾಗಿದೆ, ಆ ವೃತ್ತಲ್ಲಿ ಇರೋದೆಲ್ಲ ನಮ್ಮದೇ ಅಂತ. ಟೈಟ್ಲೇ ಒಂಥರ ಡಿಫ್ರೆಂಟ್ ಆಗಿದೆ ಅಂದಮೇಲೆ ಸಿನಿಮಾ ಒಂಥರ ಡಿಫ್ರೆಂಟ್ ಆಗಿರಲ್ವಾ? ಇದೇ ಸಿನಿಮಾ ನಾನು ಕುತ್ಕೊಂಡು ಕ್ಯೂರಿಯಸ್ ಆಗಿ ನೋಡ್ತಾ ಇದ್ದೀನಿ ಗುರು. ನಾನು ಓಪನ್ ಆಗಿ ಹೇಳ್ತೀನಿ, ಏ ಹೊಸಬ್ರು ಸಿನಿಮಾ ತಾನೆ ಏನು ಮಾಡ್ತಾರೆ ಬಿಡು, ಇದೇ ನಮ್ಮ ಬಾಳು ಅಂತ ನೋಡ್ತಾ ಇದ್ದೆ. ಸಿನಿಮಾ ನೋಡ್ತಾ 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 ನಾನೇ ಒಳಗಡೆ ಇನ್ವಾಲ್ವ್ಮೆಂಟ್ ಆಗಿ ನೋಡ್ತೀನಿ. ಇಂಟರ್ವಲ್ ಬ್ಲ್ಯಾಕ್ ಗುರು, ಅವನ ಅಕ್ಕನ ಸೈಕ್ ಆಗ್ಬಿಟ್ಟೆ. ಸಿನಿಮಾ ಒಳ್ಳೆ ಮಲಯಾಳಿ ಫಿಲಮ್ ರೇಂಜಿಗಿದೆ. ಯಾಕಂದರೆ ನಾನು ಬೇರೆ ಭಾಷೆ ಹೋಲಿಸ್ತಿಲ್ಲ, ಅಂದರೆ ಮೇಕಿಂಗ್ ವೈಸಲ್ಲಿ ಬೇರೆ ವೈಸಲ್ಲಿ. ಸೆಕೆಂಡ್ ಹಾಫ್ ಏನಾಗ್ಬೋದು ತಲೆ ಕೆಟ್ಕೊಂಡು ನೋಡಿದೆ. ಸೆಕೆಂಡ್ ಹಾಫಲ್ಲಿ ಕಳಿಸಿದ್ದು ಏನು ಒಂದು ಕತೆ ಅಂದರೆ, ನಿಮ್ಮ ಜೀವನದಲ್ಲಿ ದುಡ್ಡು ಅನ್ನೋದು ಅಷ್ಟು ಮುಖ್ಯ ಅಲ್ಲ. ಉಪ್ಪಿ ಸರ್ ಒಂದು ಮಾತು ಹೇಳಿದ್ದಾರೆ, ಒಬ್ಬ ವ್ಯಕ್ತಿನ ಒಂದು ರೂಮಲ್ಲಿ ಕೂಡ ಹಾಕ್ಬಿಟ್ಟು ಅವ್ನು 30 ದಿನ ಎಲ್ಲ ಸೌಕರ್ಯ ಕೊಟ್ಬಿಟ್ರೆ ಇದು ಸ್ವರ್ಗ ಅಲ್ಲ ನರಕ ಅಂತ ಹೇಳ್ತಾನಂತೆ ಮಾತು. ಆ ಮಾತು ಸಿನಿಮಾಲ್ಲಿ ನೋಡಿದೆ ನಾನು. ಮನುಷ್ಯನಿಗೆ ಕೋಟಿಗಟ್ಟಲೆ ದುಡ್ಡಿದ್ರು ಹೊಟ್ಟೆಗೆ ಬೇಕಾಗಿರೋದು ಅನ್ನ. ನೀವು ಕೋಟಿ ಕಾರ್ ತೊಗೊಂಡ್ರು ಓಡಾಡ್ಬೇಕಾಗಿ ಕಾಲೇ. ಇದ್ದಾಗ 4 ಜನ ಬರ್ತಾರೆ, ಸತ್ತಾಗ 4 ಜನ ಬರ್ತಾರೆ, ಮಣ್ಣು ಮಾಡಿದಾಗ 4 ಜನ ಬರ್ತಾರೆ, ಮಣ್ಣಲ್ಲಿ ಹಾಕ್ತಾರೆ, ಊತ ಹಾಕ್ತಾರೆ. ಹೋಗ್ಬೇಕಾದ್ರೆ ಏನು ತೊಗೊಂಡೋಗಲ್ಲ ಸ್ವಾಮಿ. ನಾವು ಮೈ ಮೇಲೆ ಒಡವೆ ಹಾಕ್ತೀವಿ, ಅದು ಇನ್ನೊಬ್ರು ನೋಡಲಿ ಅಂತ. ಅರೆ ಹೊಟ್ಟೆ ತುಂಬ ನಾವು ಯಾವತ್ತೂ ಊಟ ಮಾಡಲ್ಲ, ಇನ್ನೊಬ್ರು ನೋಡಿ ಅಂತ ಬದುಕ್ತೀವಿ. ಮೈ ತುಂಬ ರೇಷ್ಮೆ ಸೀರೆ ಒಳ್ಳೊಳ್ಳೆ ಬಟ್ಟೆ ಹಾಕ್ತೀವಿ, ಇನ್ನೊಬ್ರು ನೋಡಲಿ ಅಂತ. ಇನ್ನೊಬ್ರು ನೋಡಲಿ ಅಂದ್ಬಿಟ್ಟು ಕಾಸ್ಟ್ಲಿ ಕಾಸ್ಟ್ಲಿ ಕಾರ್ ತಗೋತೀವಿ. ಬಟ್ ಜೀವನದಲ್ಲಿ ನಮಗೋಸ್ಕರ, ನಮ್ಮ ನೆಮ್ಮದಿಗೋಸ್ಕರ ನಾವು ಏನೂ ಮಾಡ್ಕೊಳಲ್ಲ. ಸಿನಿಮಾಲಿ ತೋರಿಸಿದ್ದಾರೆ. ಇಂಥವು ಏನೇ ಕೋಟಿ ಇದ್ರೂ ಏನೇ ಆಸೆ ಇದ್ರೂ ದುಡ್ಡಿಂದ ನೀನೇನು ಕೊಂಡ್ಕೊಳಕ್ಕಾಗಲ್ಲ. ಕೊನೆ ಜೀವನದಲ್ಲಿ ಬೇಕಾಗಿರೋ ನೆಮ್ಮದಿ ಅಂತ. ಎರಡನೇದು ಹೆಲ್ಪಿಂಗ್ ನೇಚರ್.
ರೋಡಲ್ಲಿ ಯಾರೋ ಒಬ್ರು ಹೋಗ್ಬೇಕಾದ್ರೆ ಹಸಿವು ಅಂದಾಗ ನಿಮ್ಮ ಕೈಲಿ ಏನಾಗುತ್ತೋ ಸಹಾಯ ಮಾಡಿ. ದಯವಿಟ್ಟು ಈ ಮೂವಿ ವಿಡಿಯೋ ಮುಖಾಂತರ ಕೇಳ್ಕೊತಾ ಇದ್ದೀನಿ, ಹಸಿವು ಅಂದಾಗ ದಯವಿಟ್ಟು ಯಾರೋ ಸಹಾಯ ಮಾಡಿ. ದುಡ್ಡು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ಒಬ್ಬ ವೇಶ್ಯೆ ಕೂಡ ಸಂಪಾದನೆ ಮಾಡ್ತಾಳೆ ದುಡ್ಡು ಅನ್ನೋದು. ಒಬ್ಬ ಲಾರಿ ಡ್ರೈವರ್ ರೋಡಲ್ಲಿ ತರಕಾರಿ ಮಾರೋನು, ಸ್ವಿಗ್ಗಿ ಝೊಮ್ಯಾಟೊ ಹೊಡೆಯೋ ದುಡ್ಡು ಸಂಪಾದನೆ ಮಾಡ್ತಾರೆ. ದುಡ್ಡಿಂದ ಬಟ್ ಎಲ್ಲ ಜೀವನ ಅಲ್ಲ ಅಂತ ಹೇಳಿ ಈ ಸಿನಿಮಾಲಿ ತೋರಿಸಿದ್ದಾರೆ ಸರ್. ಸಿನಿಮಾ ನಂಗೆ ಇಷ್ಟ ಆಗಿದೆ ಅಂತ ಸರ್. ಕ್ಲೈಮ್ಯಾಕ್ಸ್ ಒಳ್ಳೆ ಮೆಸೇಜ್ ಇದೆ. ಪ್ರತಿಯೊಬ್ಬರು ಕನ್ನಡಿಗರು ಬಂದು ನೋಡಬೇಕು ಅಂತ ಹೇಳ್ತಾ, ಒಳ್ಳೇದಾಗಲಿ. ಕನ್ನಡ ಸಿನಿಮಾ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿ. ಈ ನಡುವೆ ಬೆಳೀತಾ ಇದೆ. ಬೇರೆ ಬೇರೆ ಸಿನಿಮಾ ಭಾಷೆಗಳ ಎಕ್ಸ್ಪೆಕ್ಟೇಷನ್ ಕೇಳ್ತಿದ್ದಾರೆ. ಇನ್ನೂ ಓಡಲಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ. ಈಗ ತಾನೇ ಒಂದು ಮೂವಿ ನೋಡಿದೆ.
ಬಿಯರ್ ಗ್ರಿಲ್ಸ್ ಎಲ್ಲ ನೋಡ್ತಿದ್ವಿ ಎಲ್ಲ ನಾವೆಲ್ಲ, ಎಷ್ಟು ಹೆಂಗ್ ಸರ್ವೈವಲ್ ಮಾಡಿ ಅಣ್ಣ. ಒಂದು ಟೆನೆಂಟ್ ನೋಡಿದೀರಾ ನೀವು? ಟೆನೆಂಟು, ಕ್ರಿಸ್ಟೋಫರ್ ನೋಲನ್ ಸಿನಿಮಾಗಳಿರುತ್ತೆ ಗೊತ್ತಾ? ಆ ತರ ಇದು ನಮ್ಮ ಕನ್ನಡದಲ್ಲಿ ಕ್ರಿಸ್ಟೋಫರ್ ನೋಲನ್ ತೆಗ್ದಿರೋ ಸಿನಿಮಾ ಇದು. ನಮ್ಮ ಕನ್ನಡದಲ್ಲಿ ಕ್ರಿಸ್ಟೋಫರ್ ನೋಲನ್ ಏನಾದ್ರು ಸಿನಿಮಾ ತೆಗೆದ್ರೆ ಈ ತರ ಇರುತ್ತೆ ಅಣ್ಣ. ಒಂದೊಂದು ಸೀನ್ ಅಣ್ಣ ನಿಮ್ಗೆ ಒಂದು ಚೂರು ಬೋರ್ ಆಗ್ದಂಗೆ ಆ ತರ ಎಳ್ಕೊಂಡು ಹೋಗಿದ್ದಾರೆ. ಸರ್ವೈವಲ್ ಥ್ರಿಲ್ಲರ್ ನನಗೆ ಗೊತ್ತಿರೋ ಪ್ರಕಾರ ಕನ್ನಡದಲ್ಲಿ first time survival thriller ಬಂದಿರೋದು.
First time survivor thriller ಬರ್ತಾರೆ.
ಫಸ್ಟ್ ಟೈಮ್ ಅಲ್ವಾ ಅಣ್ಣ? ಅಣ್ಣ, ಹುಡುಗಿರ ನೋಡಿದ್ರೆ ನಾವು ಹುಡುಗರು ಯಾವತ್ತೂ ಆಗಲ್ಲ ಡಲ್ಲು. ಹುಡುಗಿರ ನೋಡಿದ್ರೆ ನಾವು ಹುಡುಗರು ಯಾವತ್ತೂ ಆಗಲ್ಲ ಡಲ್ಲು. ಅರೆ ನಮ್ಮ ಕನ್ನಡದಲ್ಲಿ ವೃತ್ತ ಬಂದ್ಬಿಟ್ಟು ಫಸ್ಟ್ ಸರ್ವೈವಲ್ ಸಿನಿಮಾ ಬಂದಿರೋದು ನಮ್ಮ ಕನ್ನಡದಲ್ಲಿ. ನೀವು ಬಂದು ಒಂದ್ಸಲಿ ನೋಡಿ, ನಿಮ್ಗೆ ಹಿಂಗೆಲ್ಲ ಹೆಂಗಿರುತ್ತೆ ಅಂದ್ರೆ, ನಾನು ಹೇಳ್ತಾ ಇರ್ತೀನಿ ನಾಲ್ಕು ಗೂಸ್ ಬಂಪ್ಸ್ ಬರುತ್ತೆ ಅಂತ ಅಂದ್ಬಿಟ್ಟು ನಿಮ್ಗೆ ಗೊತ್ತಾಗುತ್ತೆ. ಫಸ್ಟ್ ಹಾಫ್ ಎಲ್ಲ ಏನ್ ನಡೀತಿದೆ ರೀ, ಏನ್ ನಡೀತಿದೆ ಅರ್ಥ ಆಗ್ತಿಲ್ಲ ನನಗೆ. ಫಸ್ಟ್ ಹಾಫ್ ಇಂಟರ್ವಲ್ ಬರುತ್ತೆ, ಅಯ್ಯೋ ಮೋ ಇದು ಫಸ್ಟ್ ಹಾಫ್ ಇಂಟರ್ವಲ್ ಇದು ಅಣ್ಣ. ಸೆಕೆಂಡ್ ಹಾಫ್ ಸ್ಟಾರ್ಟ್ ಆಗುತ್ತೆ. ಸೆಕೆಂಡ್ ಹಾಫ್ ಸ್ಟಾರ್ಟ್ ಆಗಿದ ತಕ್ಷಣ ನಿಮ್ಗೆಲ್ಲ ಹೆಂಗಿರುತ್ತೆ ಅಂದ್ರೆ, ಹೀರೋ ಬದುಕ್ಬೇಕು, ಹೀರೋ ಹೀರೋ ಏನಾಗ್ಬೇಕು ಅಣ್ಣ. ಒಂದ್ ಮಾತು ಹೇಳಿದಂಗೆ ಕೇಳಿಸ್ಕೊಳ್ಳಿ ಅಣ್ಣ, ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಇರುತ್ತೆ ಭಾವ, ಒಬ್ಬೊಬ್ಬರಿಗೆ ಒಂದೊಂದ್ ತರ ಇರುತ್ತೆ ಭಾವ. ಆದ್ರೆ ನಾವು ಜೀವನ ಹೋರಾಡ್ತಾನೆ ಇರ್ಬೇಕು, ನಮ್ ಇರೋದ್ ಪೂರ್ತಿ ಜೀವ. ಅರ್ಥ ಆಗಿಲ್ಲ ನಾನು ಮತ್ತೆ ಹೇಳ್ತೀನಿ ಅಣ್ಣ, ಪ್ರತಿಯೊಬ್ಬರಿಗೂ ಬೇರೆ ಬೇರೆ ತರ ಇರುತ್ತೆ ಭಾವ, ಪ್ರತಿಯೊಬ್ಬರಿಗೂ ಬೇರೆ ಬೇರೆ ತರ ಇರುತ್ತೆ ಭಾವ. ಆದ್ರೆ ನಾವು ಹೋರಾಡ್ತಾನೆ ಇರ್ಬೇಕು ಇರೋವರೆಗೂ ನಮ್ ಜೀವ. ಇವಾಗ ನಮ್ ಜೀವ ಕೊನೆ ಉಸಿರು ಇರೋವರೆಗೂ ಹೋರಾಡ್ತಾನೆ ಇರ್ಬೇಕು. ಕನ್ನಡಿಗರು ವಾರಿಯರ್ಸ್ ನಾವೆಲ್ಲ. ಆ ತರ ಹೋರಾಡ್ಕೊಂಡು ನಾನು ಹೇಳಿದ್ನಲ್ಲ, ಸರ್ವೈವಲ್ ಬಂದಾಗ ಫುಲ್ಲು ಹಂಗೆ ಹೊಡೆದಾಕ್ಬಿಡೋದು. ಅದೇನೋ ಬರುತ್ತೆ ಸಿಂಹನ ಹುಲಿನೋ, ಅದು ನನಗೆ ಗೊತ್ತಾಗಿಲ್ಲ ಏನ್ ಬರುತ್ತೆ ಅಂತ ಹೇಳಲ್ಲ ನಂದು ಅದೇನ್ ಬರುತ್ತೆ ಅಂತ ಗೊತ್ತಾಗಿಲ್ಲ. ಅದೆಲ್ಲ ಬಂದಾಗ ಹಂಗೆ ಹೊಡೆದ್ ಬಿಡ್ಬೇಕು ಅನ್ಸುತ್ತೆ ಅಣ್ಣ. ಬಟ್ ಒಂದು ಮಾತು ನಂಗೆ ಲಾಸ್ಟಿಗೆ ಎಲ್ಲಾರ್ಗು ನಾನು ಒಂದೇ ಒಂದು ಮಾತು ಹೇಳೋದಣ್ಣ. ಅಣ್ಣ, ಸು ಫ್ರಮ್ ಸೋ ಸಿನಿಮಾ ನೀವೆಲ್ಲ ನೋಡಿರ್ತಾನೆ, ಯಾವ ತರ ಜನ ಬಂದ್ಬಿಟ್ಟು ನೋಡಿ ಪ್ರೀಮಿಯರ್ಸ್ ಆದ್ಮೇಲೆ ಜನ ಅದನ್ನ ಯಾರು ಎಕ್ಸ್ಪೆಕ್ಟ್ ಮಾಡಿಲ್ಲ ಅಣ್ಣ. ಅದನ್ನ ನೋಡಿ ಟ್ರೈಲರ್ ನೋಡಿ ನಿಮ್ಗೆ ಏನು ಅನ್ಸೋದಿಲ್ಲ ಟ್ರೈಲರ್ ನೋಡಿದ್ರೆ. ಬಟ್ ಸಿನಿಮಾ ಇವತ್ತಿನವರೆಗೂ ಟಿಕೆಟ್ಸ್ ಇಲ್ಲ. ಏನಕ್ಕಂದ್ರೆ ನಮ್ಮ ಕನ್ನಡಿಗರು ಒಂದ್ಸಲಿ ಸಿನಿಮಾನ ಓನ್ ಮಾಡ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ಒಂದು ಸಲ ನನ್ನ ರಿಕ್ವೆಸ್ಟ್, ವೃತ್ತ ಸಿನಿಮಾನ ಬಂದು ನೋಡಿ. ನಾನು ಹೇಳ್ತಾ ಇದ್ದೀನಿ, ವೃತ್ತ ಸಿನಿಮಾ ನೆಕ್ಸ್ಟ್ ಲೆವೆಲ್ ಥ್ರಿಲ್ಲರ್ ಇದೆ. ಬಟ್ ನಾನು ನಿಮ್ಗೆ ಒಂದು ಓಪನ್ ಚಾಲೆಂಜ್ ಒಂದು ಕೊಡ್ತಾ ಇದ್ದೀನಿ ಅಣ್ಣ. ಶೂ ಹಾಕಿದ್ರೆ ಪ್ರತಿಯೊಬ್ಬರು ಹಾಕ್ತಾರೆ ಸಾಕ್ಸು, ಶೂ ಹಾಕಿದ್ರೆ ಪ್ರತಿಯೊಬ್ಬರು ಹಾಕ್ತಾರೆ ಅಣ್ಣ.
ಅಣ್ಣ, ನೀವು ಅಣ್ಣ ಅನ್ರಿ. ಶೂ ಹಾಕಿದ್ರೆ ಪ್ರತಿಯೊಬ್ರು ಹಾಕ್ತಾರೆ ಸಾಕ್ಸು. ಶೂ ಹಾಕಿದ್ರೆ ಪ್ರತಿಯೊಬ್ರು ಹಾಕ್ತಾರೆ ಸಾಕ್ಸು. 100 ಕೋಟಿ ಕೊಟ್ಬಿಡ್ತೀನಿ ಈ ಸಿನಿಮಾದ ಯಾರಾದ್ರೂ ಫಸ್ಟ್ ಹೇಳಿದ್ರೆ ಕ್ಲೈಮ್ಯಾಕ್ಸ್. 100 ಕೋಟಿ ಓಪನ್ ಚಾಲೆಂಜ್ ಕ್ಲೈಮ್ಯಾಕ್ಸ್ ಅಲ್ಲಿ. ಅಣ್ಣ, ಸಾರಿ, ನಿಮ್ಮ ಹೆಸರು ನನಗೆ ಗೊತ್ತಾಗಿಲ್ಲ ಅಣ್ಣ.
Suspense and the acting and the photography, music, direction, everything was good. Gripping.
Okay.
ಚೆನ್ನಾಗಿತ್ತು.
ಸರ್, ಹೇಗೆ ಅನಿಸ್ತು ಸಿನಿಮಾ?
ಚೆನ್ನಾಗಿದೆ. ಡೈರೆಕ್ಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಡಿಟಿಂಗ್ ಎಲ್ಲ ಚೆನ್ನಾಗಿದೆ, ಸೂಪರ್.
ಓಕೆ, ಹೀರೋ ಆ್ಯಕ್ಟಿಂಗ್ ಎಲ್ಲ ಹೇಗೆ ಅನಿಸ್ತು?
ಹೀರೋ ಆ್ಯಕ್ಟಿಂಗ್ ಸೂಪರ್ ಇದೆ.
ಸ್ಕ್ರಿಪ್ಟಿಂಗ್ ಎಲ್ಲ ಹೇಗೆ?
No words about it. Okay, excellent, ಚೆನ್ನಾಗಿದೆ.
ಇಷ್ಟ ಆಯ್ತಲ್ವಾ?
ತುಂಬ ತುಂಬ ಚೆನ್ನಾಗಿದೆ. ಮದರ್ ಸೆಂಟಿಮೆಂಟ್ ಲಾಸ್ಟ್ 10 ಮಿನಿಟ್ಸಲ್ಲಿ ಇರೋದು ಫಿಲಿಮ್ ಎಲ್ಲ. ಎಂಡ್ವರೆಗೂ ನೋಡಿದ್ರೇ ಚೆನ್ನಾಗಿ ಗೊತ್ತಾಗೋದು ಏನು ಹಿಂಗೆ ಅಂತ. Nice film.
ಹೇಗೆ ಅನಿಸ್ತು ಸಿನಿಮಾ?
ತುಂಬ ಚೆನ್ನಾಗಿತ್ತು. ಮೂವಿ ನೋಡಲೇಬೇಕು, ಯಾಕಂದರೆ ಲಾಸ್ಟ್ 10 ಮಿನಿಟ್ಸಲ್ಲಿ ಮೂವಿ ಇದೆ, ಲಾಸ್ಟ್ವರೆಗೂ ನೋಡಲೇಬೇಕು. ಎಂಗೇಜ್ ಆಗಿ ಇಟ್ಟೇ ಇಟ್ಟಿರ್ತಾರೆ. Hero oriented movie and direction ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಟೈಮ್ ಡೈರೆಕ್ಟರ್ ಅಂತೆ, ಹಂಗೆ ಅನ್ಸೋದೇ ಇಲ್ಲ. ಒಂದೊಂದು ಸೀನು, ಒಂದೊಂದು ಫೋಟೋ ಎಲ್ಲ ಸಖತ್ತಾಗಿ ಮಾಡಿದ್ದಾರೆ. ಚೆನ್ನಾಗಿದೆ.
ಹೇಗೆ ಅನಿಸ್ತು? ಗಟ್ಟಿಯಾಗಿ ಹೇಳಿ.
ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ನಿಮಗೆ?
ಎಲ್ಲ ತಾಯಿ ಸೆಂಟಿಮೆಂಟ್ ತುಂಬ ಇಷ್ಟ ಆಯಿತು. ಮತ್ತು ಎಲ್ಲ ಆ್ಯಕ್ಟಿಂಗ್ ಚೆನ್ನಾಗಿದೆ, ಒಳ್ಳೆ ಸೀನ್ರಿಗಳಿದೆ. ಮತ್ತು ತಾಯಿ ಸೆಂಟಿಮೆಂಟಲ್ಲಿ ಒಂದು ಯೂತ್ ಒಂದು ಏನಾದರೂ ಹೇಳಿದಾಗ ಬೈ ಮಿಸ್ಟೇಕ್ ಅಂತ ಹೋಗ್ತಾ ಇರ್ತಾರಲ್ಲ, ಅವ್ರಿಗೊಂದು ಮೆಸೇಜ್ ಇದೆ ಸರ್ ಮೂವಿಯಲ್ಲಿ. ತಾಯಿ ಮಾತು ಒಂದು ಸರಿ ಕೇಳಿಸ್ಕೋಬೇಕು, ಏನಾದರೂ ಹೇಳಿದ್ರೆ ಕೇಳಿಸ್ಕೋಬೇಕು.
ಹೀರೋ ಆ್ಯಕ್ಟಿಂಗ್ ಎಲ್ಲ ಹೇಗೆ ಅನಿಸ್ತು?
ಚೆನ್ನಾಗಿದೆ, ಹೇಳಂಗೆ ಇಲ್ಲ. ಹೀರೋ ಆ್ಯಕ್ಟಿಂಗ್ ಅಂತೂ ಹೇಳಂಗೆ ಇಲ್ಲ. ನಿಜವಾಗಿ ನಮಗೆ ಫೀಲ್ ಆಗ್ತದೆ, ನಮಗೆ ಆಗಿದೆಯೇನೋ ಅನ್ಸೋಷ್ಟು ಫೀಲ್ ಆಗ್ತದೆ. ಚೆನ್ನಾಗಿದೆ.
ಫ್ಯಾಮಿಲಿ ಸಮೇತ ನೋಡ್ಬೋದಾ ಸಿನಿಮಾ? ಫ್ಯಾಮಿಲಿ ಫುಲ್ಲಾಗಿ ನೋಡ್ಬೋದಾ ಸಿನಿಮಾ?
ಖಂಡಿತ ನೋಡ್ಬೋದು ಸರ್.
ಇಷ್ಟ ಆಯ್ತಾ?
ತುಂಬ ಇಷ್ಟ ಆಯ್ತು.
ಸರ್, ಸಿನಿಮಾ ಹೇಗೆ ಅನಿಸ್ತು?
ತುಂಬ ಚೆನ್ನಾಗಿದೆ. ತುಂಬ ದಿವಸ ಆದಮೇಲೆ ಒಂದು ಒಳ್ಳೆ ಕನ್ನಡ ಸಿನಿಮಾ ನೋಡಿದ್ದೀನಿ. ಆಮೇಲೆ ಬರೇ ಒಂದೇ ರಾತ್ರಿ ಅಲ್ಲಿ ಇದು ಎಲ್ಲ ಘಟನೆ. ರೈಟರ್ನು ತುಂಬ ಚೆನ್ನಾಗಿದೆ. ಡೈರೆಕ್ಟರ್ ಅಂತೂ ಗೊತ್ತೇ ಆಗಲ್ಲ, ನೀವು ಫಸ್ಟ್ ಟೈಮ್ ಇವರು ಡೈರೆಕ್ಟ್ ಮಾಡ್ತಾ ಇದ್ದಾರಂತೆ. I congratulate Likhith Kumar, producer Shivaprasad and also the actor Mahir. The best production, makeup ಎಲ್ಲ ಟೋಟಲ್ ಪ್ರೊಡಕ್ಷನ್ ಚೆನ್ನಾಗಿದೆ. ಎಲ್ಲರೂ ನೋಡಲೇಬೇಕು.
ಓಕೆ.
ತುಂಬಾ ಚೆನ್ನಾಗಿದೆ, ಸಕ್ಸಸ್ ಆಗುತ್ತೆ, ಏನು ತೊಂದರೆ ಇಲ್ಲ, ಒಳ್ಳೆ ಸಕ್ಸಸ್. ಇನ್ನೂ ಒಂದ್ಸಾರಿ ನೋಡ್ಬೇಕನ್ಸುತ್ತೆ ನಮಗೆ.
ಹೀರೋ ಆ್ಯಕ್ಟಿಂಗ್ ಎಲ್ಲ ಹೇಗೆ ಅನಿಸ್ತು ಸರ್? ಹೀರೋ ಆ್ಯಕ್ಟಿಂಗ್ ಎಲ್ಲ ಹೇಗೆ ಅನಿಸ್ತು?
ಚೆನ್ನಾಗಿದೆ, ಒಳ್ಳೆ ಆಕ್ಟಿಂಗು, ಒಳ್ಳೆ ಇದು ನಮಗೆಲ್ಲ ನೋಡ್ತಾ ಇದ್ರೆ ಇನ್ನೂ ನೋಡೋಣ ಅನ್ಸ್ಬಿಟ್ಟು ಇದಾಗುತ್ತೆ.
ನಿಮಗೆ ಹೇಗೆ ಅನಿಸ್ತು ಸಿನಿಮಾ?
ತುಂಬ ಚೆನ್ನಾಗಿದೆ. ಹೊಸ ಹೊಸ ಹೀರೋ ಅಂತ ಹೇಳಿದ್ರು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಷನ್ ಅಷ್ಟೇ, ತುಂಬ ಚೆನ್ನಾಗಿ ತೊಗೊಂಡೋಗಿದ್ದಾರೆ. ಫೋಟೋಗ್ರಫಿ ಅಷ್ಟೇ, ಮ್ಯೂಸಿಕ್ ಅಷ್ಟೇ, ಎಲ್ಲ ತುಂಬ ಚೆನ್ನಾಗಿ ನೀಟಾಗಿ ತೊಗೊಂಡೋಗಿದ್ದಾರೆ. ಯಾವುದೂ ಆಡಂಬರ ಇಲ್ಲ, ಆರಾಮಾಗಿ ಸೈಲೆನ್ಸ್ ಸೈಲೆನ್ಸ್ ಮೂವಿ. ಕೂತ್ಕೊಂಡು ನಾನು ಆರಾಮಾಗಿ ನೋಡ್ಬೋದು. ಚೆನ್ನಾಗಿದೆ, ಥ್ರಿಲ್ಲಿಂಗ್ ಆಗಿದೆ. ಥ್ರಿಲ್ಲಿಂಗ್ ಮೂವಿ, ಬಂದು ವಾಚ್ ಮಾಡಿ ಎಲ್ಲರೂ. ಚೆನ್ನಾಗಿದೆ, ಸಪೋರ್ಟ್ ಮಾಡಿ. Thank you.
ಅಮ್ಮ, ಹೇಗೆ ಅನಿಸ್ತು ಸಿನಿಮಾ?
ತುಂಬ ಚೆನ್ನಾಗಿದೆ ಫಿಲಿಮು. ಹೊಸಬ್ರು ಹೀರೋ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಸಸ್ಪೆನ್ಸ್ ಇಟ್ಟಿದ್ದಾರೆ ಫಿಲಿಮಲ್ಲಿ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ, ಹೊಸಬರನ್ನ ಬೆಳೆಸ್ಬೇಕು, ಕನ್ನಡನ ಬೆಳೆಸ್ಬೇಕು. ಕನ್ನಡ ಫಿಲಿಮ್ಗಳನ್ನ ಬಂದು ಥಿಯೇಟರ್ ಬಂದು ಬೆಳೆಸಿ ಅವ್ರನ್ನ ಒಂದು ಇದು ಮಾಡಬೇಕು ಅನ್ನೋ ಒಂದು.
Thank you.
Hero acting ಎಲ್ಲ ಹೇಗೆ?
ಹೀರೋ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಸರ್ ಫಿಲಿಂ.
ಸ್ಕ್ರಿಪ್ಟಿಂಗ್ ಎಲ್ಲ, ಕತೆ ಎಲ್ಲ ಸೂಪರ್ ಆಗಿದೆ.
ಚೆನ್ನಾಗಿದೆ ಸರ್. ಸಸ್ಪೆನ್ಸ್ ಇದೆ, ತುಂಬಾ ಚೆನ್ನಾಗಿದೆ. ಬಂದು ಥಿಯೇಟರ್ ಬಂದು ನೋಡ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ.
ಸಿನಿಮಾ ಎಲ್ಲ ಒಂದು ರಾತ್ರಿಯಲ್ಲೇ ನಡೆಯುತ್ತಂತೆ, ಆದ್ರೂ ಇಂಟ್ರೆಸ್ಟಿಂಗ್ ಆಗಿದೆಯಾ?
ತುಂಬಾ ಚೆನ್ನಾಗಿದೆ, ಇಂಟ್ರೆಸ್ಟ್ ತುಂಬಾ ಚೆನ್ನಾಗಿದೆ ಸರ್.
Thank you. Cinema ಹೇಗೆ ಅನ್ನಿಸ್ತು ನಿಮಗೆ ಆಡಿಯನ್ಸ್ ಜೊತೆ ನೋಡಿ?
ಸಿನಿಮಾ ತುಂಬ ತುಂಬ ಚೆನ್ನಾಗಿದೆ. ಎಸ್ಪೆಷಲಿ ನಮ್ಮ ಹೀರೋ ಇದ್ದಾರಲ್ಲ, ಅವ್ರ ಆ್ಯಕ್ಟಿಂಗ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಸಿನಿಮಾಟೋಗ್ರಫಿ ಕೂಡ ತುಂಬ ಚೆನ್ನಾಗಿದೆ. ನಮ್ಮ ಡೈರೆಕ್ಟರ್ ನಿಖಿತ್ ಅಣ್ಣ ಡೈರೆಕ್ಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿಮ್ಮನ್ನ ಎಡ್ಜ್ ಆಫ್ the ಸೀಟಲ್ಲಿ ಕೂರಿಸುತ್ತೆ. ತುಂಬ ಇಂಟ್ರೆಸ್ಟಿಂಗ್ ಇದೆ ಮೂವಿ. ಬಂದು ನೋಡಿ, ಸಪೋರ್ಟ್ ಮಾಡಿ.
ಪ್ಯಾಕೇಜ್ ಅಂತ ಹೇಳ್ಬೋದು. ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್. ಎಲ್ಲರೂ ಮೂವಿನ ಥಿಯೇಟ್ರಿಗೆ ಬಂದು ನೋಡಿ, ಕನ್ನಡ ಮೂವಿನ ಎಂಕರೇಜ್ ಮಾಡಿ. Thank you so much, and team, you guys have did an amazing job. Thank you.